ಗುರುದತ್ತನ ಸನ್ನಿಧಿಯಲ್ಲಿ ವಿಜೃಂಭಣೆಯ ಗುರುಪೂರ್ಣಿಮೆ, ಹರಿದು ಬಂದ ಲಕ್ಷಾಂತರ ಭಕ್ತ ಸಾಗರ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಗುರುಪೂರ್ಣಿಮೆ ನಿಮಿತ್ತವಾಗಿ devalganagapura ದ ಗುರುದತ್ತನ ಸನ್ನಿಧಿಗೆ ಲಕ್ಷಾಂತರ ಭಕ್ತರು ಭೇಟಿ ನೀಡಿ ಶ್ರೀ ಗುರುದತ್ತನ ಆಶೀರ್ವಾದ ಪಡೆದರು. ಬೆಳಗ್ಗೆ ಗುರುದತ್ತನ ಸನ್ನಿಧಿಯಲ್ಲಿ ಶ್ರೀ ನರಸಿಂಹ ಸ್ವಾಮಿ ಮಹಾರಾಜರಿಗೆ ಬೆಳಗ್ಗೆ 3 ಗಂಟೆಯಿಂದ ಕಾಕಡಾರತಿ, ನಂತರ 4:30ರಿಂದ 6:30 ಗಂಟೆವರೆಗೆ ಸಂಸ್ಥಾನದಲ್ಲಿ ಬೆಳಗಿನ ವಿಶೇಷ ಪೂಜೆ, ಮಂಗಳಾರತಿ ಮಾಡಲಾಯಿತು. ಗುರುಗಳಿಗೆ ವಿಶೇಷ ಪೂಜೆ ಸಲ್ಲಿಸುವ ನಿಮಿತ್ತ ವಿಶೇಷ ದಿನದ ಪ್ರಯುಕ್ತ ಬೆಳಗ್ಗೆ 11 ಗಂಟೆಗೆ ವ್ಯಾಸ ಪೂಜೆಯನ್ನು ಅಲಂಕಾರಯುಕ್ತವಾಗಿ ವಿಜೃಂಭಣೆಯಿಂದ ಶ್ರದ್ಧಾಭಕ್ತಿಯಿಂದ ಅಸಂಖ್ಯ ಭಕ್ತರ ಸಮ್ಮುಖದಲ್ಲಿ ದೇವಸ್ಥಾನದ ಕಾರ್ಯದರ್ಶಿಯಾದ ಚೈತನ್ಯ ಪೂಜಾರಿ ನೇತೃತ್ವದಲ್ಲಿ ಅರ್ಚನೆ, ಮಹಾಮಂಗಳಾರತಿ ನೆರವೇರಿಸಿದರು. ಇನ್ನು ಈ ವಿಶೇಷ ಪೂಜೆಯಲ್ಲಿ ಅನೇಕ ಭಕ್ತರು ಶ್ರೀ ಗುರುದತ್ತನ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಪ್ರಿಯಾಂಕ್ ಪೂಜಾರಿ, ಪ್ರಖ್ಯಾತ ಪೂಜಾರಿ, ಶ್ರೀಧರ ಪೂಜಾರಿ, ನಂದಕುಮಾರ ಪೂಜಾರಿ, ಚೇತನ, ಶ್ರೀನಿವಾಸ, ಕಿರಣ, ಸರ್ವೇಶ ಪೂಜಾರಿ ಸೇರಿದಂತೆ ದೇವಸ್ಥಾನಕ ಅರ್ಚಕವೃಂದ ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
मानसो जातः पक्षो सूर्यो अजायत मुखादिन्द्रश्चाग्निश्च प्राणात् वायुरजायत। ॐ भूर्भुवः स्वः तर्जनीभ्यां नमः। शिरसे स्वाहा। ॐ नाभ्या आसीदन्तरिक्षं शीर्षादो समवर्तत।